ಕೊಡವ ಪ್ರಸಾದ.
ಕುಂದ್ರಿ.
ಮುಖಂದರ.
ಹೇಳ್ರಿ.
ಗೋವಾದಾರ ಅಣ್ಣ ತಮ್ಮ ಬಂದರ.
ಹ್ಞೂ.
ಅವ್ರ ಮನಿಗೂ ಹೋಗಿ ಗದಿ ಬಂದೋಬಸ್ತ್ ಕೌಕಟ್ ಮಾಡಿ ಬಂದಾನಪ್ಪ ಅದ.
ಹ್ಞೂ.
ಎಲ್ಲ ಸರಿ ಆಗತ್ತ. ಹೊಳ್ಳಿ ನಿಮ್ಮ ಅಜ್ಜ ಬರೇ ಒಂದು ಜವಾರಿ ಲಿಂಬೆ ಹಣ್ಣಿನಿಂದ ಇವ್ರ ಅಕ್ಕಂದು ಒಂದು ಪವಾಡ ಮಾಡಿ ತೋರ್ಸಿನಪ್ಪ.
ಹ್ಞೂ.
ಜಗ ಆಸ್ತಿನ ವೀರಪ್ಪನ ಮಠಕ್ಕೆ ಕೊಟ್ಟಿದ್ರಪ್ಪ ಇವರು.
ಹೌದ್ರಾ? ಹ್ಞೂ.
ಅದನ್ನ ಇವರು ಕೊಟ್ಟದ್ದೇಟು ಇಡೀ ಜಗದಾಗ ನಾವು ಮಠ ಕಟ್ತೀವಂತೆ ಬಂದು GPS ಇಲ್ಲಿ ಹಾಕಿಸಿ ಹೋಗಿದ್ರು. ವಾದ್ಯ ಏನ್ ಹೇಳ್ದ ಇವ್ರ ಅಕ್ಕಗ, ಇದು ಒಂದು ಲಿಂಬೆ ಹಣ್ಣು ಹೋದ ಅಲ್ಲಿ ಇಡವ, ಇಡುದು ಒಂದು ಮಾಡ,
ಹ್ಞೂ. ಹ್ಞೂ. ಹ್ಞೂ.
ಅದೇನ್ ನಿನ್ನಂತೆ ಆಗತ್ತಾ ಅವ್ರಂತೆ ಆಗತ್ತಾ ನೋಡು, ಪರೀಕ್ಷೆ ಮಾಡ, ಅಮಾಸಿಗೆ ಹತ್ತು ಅಂದಿದ್ದ.
ಹ್ಞೂ.
ಅವ್ರು ಬರ್ಲಾರ್ದಂಗ ಆಯ್ತು.
ಅದನ್ನ ಇಟ್ಟುಗಳಕ್ಕನ
ಹ್ಞೂ.
ಇವ್ರ ಜಾಗ ಬಿಟ್ಟು ಅವ್ರಿಗೆ ಎಲ್ಲಿ ಕೊಟ್ಟಿದ್ರು ಬೀರಪ್ಪನ ಗುಡಿಗೆ ಅಲ್ಲೇ ಫಿಕ್ಸ್.
ಹೌದ್ರಾ?
ಆ ಥರ ಇವು ಸ್ವಪ್ನದಾಗ ಲಾಲ್ ಬಾದ್ಶಾರ್ ಬರ್ತಿದ್ರು
ಹ್ಞೂ. ಹ್ಞೂ.
ನೋಡ್ರಿದು, ಲಾಲ್ ಸಾಬ್ ಒಲಿ ಲಾಲ್ ಬಾದ್ಶಾ
ಲಾಲ್ ಭಾಷೆ. ಹ್ಞೂ.
ಅಂದ್ರೆ ಅವ ಯಾರು ಇವ ಯಾರಪ್ಪ?
ಇಬ್ಬರು ಒಂದೇ, ಸ್ವಲ್ಪ ವ್ಯತ್ಯಾಸ ಚೇಂಜ್.
ನಮ್ದ ಅದು ಪವಾಡ.
ಹೌದು.
ಲಾಲ್ ಸಾಬ್ ಅಂದ್ರೆ ಗುರುತಾಗತ್ತೆ, ಜಗತ್ತ ತುಂಬ ಲಾಲ್ ಸಾಬ್ ದೇವ್ರ ಹಬ್ಬ್ಯಾವು, ಈಸ್ರಿಟ್ಟಾವು, ಮುಚ್ಚಿ ಮುನಿಗ್ಯಾವು.
ಹೌದು. ಹೌದು.
ಅದಕ್ಕ ಲಾಲ್ ಭಾಷೆ
ಹ್ಞೂ.
ಅದು ಈಗ ಕಟ್ಟಾಗೈತಿ. ನಾಳೆ moharam ಬಾಣ
ಹ್ಞೂ.
moharam ಚಾಲು ಆದ್ರೆ ಇದು ಆಗ್ತದೆ ಅಲ್ಲಿ ತನಕ ಮಾಡಿಸ್ಕೊಡ್ರಿ.
ನಾ ಎಲ್ಲ ನಡೆಸ್ಕೊಡ್ತೀನಿ. ಇನ್ನೇನು ಭಾಳ 2 ತಿಂಗಳು 3 ತಿಂಗಳು ಇಲ್ಲಪ್ಪ. ಈಗ ಅಲ್ಲಿ ಮಟ್ಟ ಚಲೋ ಮಾಡಿಸ್ತೀನಿ,
ಹಾಂ, ಅಲ್ಲಿ ಮಟ್ಟ ಚಾಲು ಮಾಡಿ.
ಚಲೋ ಮಾಡಿಸ್ತೀನಿ. ಇವತ್ತ ಎಲ್ಲ ಕಡೆ ಅಮಾಸಿ ನಿಮಗೆ ಹೆಂಗ ದುಡಿಮೆ ಮಾಡಿ ಕೆಲಸ ಮಾಡಿ ಸುಸ್ತಾಗಿರ್ತೈತಿ, ಹಂಗ ನಮಗೂ ಅಣ್ತಂಬರಿಗೆ ಎಲ್ಲರಿಗೂ ಸುಸ್ತಾಗಿರ್ತೈತಿ. ನಾಳೆ ರಾತ್ರಿ ಬರ್ತಾನ ನೋಡಿ, ಒಂದು ಹೇಳ್ತಾನ. ಆದ್ರೆ ಕಾಯಂ ಬಾ ಅಂದ್ರೆ ಬರುದಿಲ್ಲ. ಈಗ moharam ಮಠ ಒಮ್ಮೆ ಅಲ್ಲಿ 2 ಸಲ ಅಲ್ಲಿ ಬರ್ತಾನ.
ಕಾಯಂ ಆದಾಗ ಆಶೀರ್ವಾದ ಮಾಡ್ರಿ.
ಇಲ್ಲಿ moharam ಬಾ ಅಕ್ಕಿ ಆದ ಬಂದು ಕಾಯಂ ಆಗುವಂಗ ಮಾಡ್ತೇನೆ. ಏನ್ ಹೇಳಕತ್ತೀನಿ ನಾನು? ಕೊಡ 30,000.
ಇದು ಇದು ಒಟ್ಟು ಇದು ಅಲ್ಲ ಐತಿ ನೋಡ್ರಿ, ಇದು ಕಾಲ ಇದು ಅಲ್ಲ ಐತ್ರಿ.
ಅದು ಇವತ್ತಿಂದ ಏನಾಗುದಿಲ್ಲ ತಗೋ. ಅದು ಪೀಡ ತಗೊಂಬಂದಿನಿ ನಿಮ್ಮ ಮನೆಯಂದ ಇತ್ತಾಗ. ನೀನು ಕೂಡು ಬಂದತ್ತದ, ಏನಾಗುದಿಲ್ಲ ಮಾಡ.
ಕುಂದ್ರಿ.
ನಂಬಿದೆ, ಹೆಂಗ ನಂಬಿ ಹೊಂಟಿದೆ ಹಂಗ ನಿಂದು ಪವಾಡ ಆಗತ್ತೆ.
ನಂದಿ.
ನೀ ನಿನ್ನ ಕಾರ್ ಗಾಡಿಗೆ ಅಲ್ಲಿ ಏರ್ಪೋರ್ಟ್ನಾಗ ಹೋಗ್ತಿಯಲ್ಲಪ್ಪ ನೀನು, ನಿನ್ನ ಗಾಡಿಗೆ ಗಜ್ಲಿ ಬೆನ್ ಕಟ್ಕೋ.
ಹಿಂದಾಡ್ಸಿ ಕೊಡ್ತಾರೆ ತಗೋರಿ.
ಒಂದಿದ್ದಿದ್ದು ಎರಡು ಆಗ್ಬೇಕಲ್ಲೇ. ನಾನು ಬೂದಿ ನಂಬ.
ಹ್ಞೂ, ನಿಮ್ಮ ಹೆಸರು ಅಂದ್ರೆ.
ಪ್ರಸಾದ್ ಕೊಡು.
ಕೊಟ್ಟನ್ರಿ. ಕುಂದ್ರಿ.
ಇವ್ರಿಗೆ ಒಂದೊಂದು ಆಶೀರ್ವಾದ ಕೊಡ್ರಪ್ಪ. ಅವ್ರ ತಾಯಿಯಾರು, ಅವ್ರ ಹೆಣ್ಮಕ್ಳು.
ತೋಮ ಕುಂದ್ರಿ ನೀವು ಚಿಲ್ಕ ವರ್ಷ ಸೈಡ್.
ಈ ಮುಖಂದ್ರ.
ಹೇಳ್ರಿ.
ಈ ನಾರಾಯಣಪುರ ದಾಟಿ ರಾಜನ್ ಕೊಳದಾಗ ಹೋಗಿದ್ನಲ್ಲ, ಅದ್ ರಾಜನ್ ಕೊಳದಾರ ಬಂದರ.
ಹ್ಞೂ.
ಮುಂದೆ ಬರೋ ಒಂದು
ಹಾಂ.
ಎಲ್ಲ ಕರೆಕ್ಟ್ ನಡೆದೈತಪ್ಪ.
ಹ್ಞೂ.
ಹಿಂದೆ ಬರೋ ಒಂದು ಚಲೋ ಮಾಡೀನಿ.